ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ಮೊಳಕೆ ಬರಿಸಿದ ಹುರುಳಿ ಕಾಳಿನ ಗ್ರೇವಿ, ಚಪಾತಿ, ಮುದ್ದೆ, ರೊಟ್ಟಿ, ಅಕಸ್ಮಾತಾಗಿ ದೋಸೆಗೆ ಕೂಡ ನಾವು ಇದನ್ನು ಕಾಂಬಿನೇಷನ್ ಆಗಿ ಮಾಡ್ಕೋಬೋದು. ಹಾಗಾದರೆ ಮಾಡೋದು ಹೇಗಂತ ಹೇಳಿ ನೋಡೋಣ. ನಾನಿಲ್ಲಿ ಅರ್ಧ ಬಟ್ಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಕಾಯಿ ಹೆಚ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಧನಿಯಾ ಪೌಡ್ರು ಮುಕ್ಕಾಲು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಅರಿಶಿಣ ಪುಡಿ, ನಿಮ್ಮ ಮನೇಲಿ ಮಾಡಿರುವಂತಹ ಸಾಂಬಾರು ಪೌಡರ್ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ನೀಟಾಗಿ ನುಣ್ಣಗೆ ಏನು ಮಾಡ್ಕೋಬೇಕು, ಇದನ್ನು ರುಬ್ಕೋಬೇಕು. ನಾನಿವಾಗ ಒಗ್ಗರಣೆಗೆ ಕುಕ್ಕರ್ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಲಿಲಿಕ್ಕೆ ರುಬ್ಬಕ್ಕೆ ಖಾರ ಮತ್ತು ಅರಿಶಿನ ಹಾಕಿದ್ದೀವಿ. ಬರೀ ಜಸ್ಟ್ ಒಂದು ಸ್ವಲ್ಪ ಕಲ್ಲರ್ಗೋಸ್ಕರ ನಾವೇನು ಮಾಡ್ತಾಯಿದ್ದೀವಿ, ಇಲ್ಲಿ ಹಾಕ್ತಾಯಿದ್ದೀವಿ. ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದು ಚಿಟಿಕೆ ಅಷ್ಟು ಖಾರದ ಪುಡಿ. ನಾನಿಲ್ಲಿ ಒಂದು ಕ ಅರ್ಧ ಮುಕ್ಕಾಲು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನು ನಾನು ಕೂಡ ತೊಳೆದು ಸ್ವಚ್ಛಾಗಿ ಕಟ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಬೇಕಂತಂದರೆ ಆಲೂಗಡ್ಡೆನೂ ಉಪಯೋಗ ಮಾಡ್ಕೋಬೋದು. ನಾನಿಲ್ಲಿ ಆಲೂಗಡ್ಡೆ ಹಾಕಿಲ್ಲ, ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ. ಮೊಳಕೆ ಬರಿಸಿದಂತಹ ಕಾಳನ್ನು ಕೂಡ ಹಾಕಿ ಎಣ್ಣೆಯಲ್ಲಿನೇ ಆ ಮೆಂತ್ಯ ಸೊಪ್ಪಿನ ಜೊತೆನೇ ಏನು ಮಾಡ್ಕೋಬೇಕು, ಬಾಡಿಸ್ಕೋಬೇಕು. ಮೆಂತ್ಯ ಸೊಪ್ಪು ಸ್ವಲ್ಪ ಬಾಡಿದ ಮೇಲೆ ಹುರುಳಿಕಾಳನ್ನು ಹಾಕಬೇಕು. ಎರಡನ್ನೂ ಸೇರಿ ಸ್ವಲ್ಪ ಅದು ಎಣ್ಣೆ ಅರಿಶಿನ ಎಲ್ಲ ಸೇರ್ಕೊಳ್ಳೋ ತನಕ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಡು ನಂತರ ರುಬ್ಬಿಟ್ಕೊಂಡಂತಹ ಮಸಾಲೆಯನ್ನು ಏನು ಮಾಡಬೇಕಾಗತ್ತೆ, ಅದಕ್ಕೆ ಹಾಕ್ಕೋಬೇಕಾಗತ್ತೆ. ಮನೆ ತುಂಬ ಘಮ ಘಮ ಅನ್ನತ್ತೆ. ಕುಕ್ಕರ್ ಸಿಟಿ ಹೊಡೆಯೋಕ್ಕೆ ಸ್ಟಾರ್ಟ್ ಆದರೆ ಎಷ್ಟು ಸುವಾಸನೆ ಬರುತ್ತೆ ಅಂತಂದರೆ ಹುರುಳಿಕಾಳಿಂದ ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟೇ ತಿನ್ನಲು ಕೂಡ ರುಚಿಯಾಗಿರುತ್ತೆ ಈ ಗ್ರೇವಿ. ಇವಾಗ ನಮಗೆ ನೀರಿನ ಕ್ವಾಂಟಿಟಿ ಮುದ್ದೆಗಂತಂದರೆ ಸ್ವಲ್ಪ ಜಾಸ್ತಿ ಲಿಕ್ವಿಡ್ ಇರಬೇಕಾಗತ್ತೆ. ರೊಟ್ಟಿ ಮತ್ತು ಚಪಾತಿಗೆ ಅಂತಂತಂದರೆ ಸ್ವಲ್ಪ ಮೀಡಿಯಮ್ ಗ್ರೇವಿ ಇದ್ದರೆ ಸಾಕಾಗತ್ತೆ. ನಾನಿಲ್ಲಿ ಮೀಡಿಯಮ್ ಮಾಡ್ಕೊಂಡಿದ್ದೀನಿ. ನಾನು ರೊಟ್ಟಿಗೆ ಮತ್ತು ಚಪಾತಿಗೆ ಕಾಂಬಿನೇಷನ್ ಆಗಿ ಮಾಡ್ಕೊಂಡಿರೋದ್ರಿಂದ ನಾನು ಭಾಳ ಲಿಕ್ವಿಡ್ ಮಾಡ್ಕೊಂಡಿಲ್ಲ. ಈಗ ನೋಡ್ತಾ ಇದ್ದೀರಾ, ಕುಕ್ಕರ್ ತೆಗೆದ ಮೇಲೆ ಮುಚ್ಚಳನ ನಾನು ಎರಡು ವಿಸಲನ್ನು ಹೊಡೆಸ್ಕೊಂಡಿದ್ದೀನಿ. ನಿಮ್ಗೆ ಈ ಟೈಮಲ್ಲಿ ಕೂಡ ಸ್ವಲ್ಪ ಏನೋ ಸ್ವಲ್ಪ ಅದು ನೀರು ಗ್ರೇವಿ ಬೇಕು ಅಂತಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ. ಯಾರಿಗಾದ್ರೂ ವಯಸ್ಸಾದವರಾಗಲಿ ಸಣ್ಣ ಮಕ್ಕಳಾಗಲಿ ಆರಾಮಾಗಿ ಈ ಒಂದು ಗ್ರೇವಿನ ತಿನ್ಬೋದು. ತಿನ್ನಲು ಕೂಡ ಅಷ್ಟೇ ಹೆಲ್ದಿ ಆದಂತಹ, ರುಚಿಯಾದಂತಹ, ಎಲ್ಲದಕ್ಕೂ ಕಾಂಬಿನೇಷನ್, ಅನ್ನಕ್ಕೂ ಕೂಡ ಕಾಂಬಿನೇಷನ್, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಹಳ ರುಚಿ ಕೂಡ ಆಗಿರುತ್ತೆ. ಲಂಚ್ ಬಾಕ್ಸ್ಗೂ ಕೂಡ ಈ ಒಂದು ಗ್ರೇವಿಯನ್ನು ನಾವು ಕಟ್ಟಿಕೊಡ್ಬೋದು. ದೊಡ್ಡವ್ರಿಗಾಯಿತು ಸಣ್ಣವ್ರಿಗಾಯಿತು ಕಟ್ಟಿಕೊಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.